ಎಲ್ಲದೂ ಕೂಡ ಸತ್ಯ ಅಂತ ಸಿಕ್ಸ್ ಪಾಯಿಂಟ್ ನಿಂದ ಗೊತ್ತಾಗ್ತಾ ಇದೆ. ನಾನು ಇದೇ ಜಾಗದಲ್ಲಿ ನೂರಾರು ಶವಗಳನ್ನ ಹೂತಿದ್ದೆ ಅಂತ ಹೇಳಿದ್ದ. ಆದ್ರೆ ಐದನೇ ಪಾಯಿಂಟ್ ವರೆಗೂ ಕೂಡ ಯಾವ ಅಸ್ಥಿ ಪಂಜರಗಳು ಅಂದ್ರೆ ಮೂಳೆಗಳು ಸಿಕ್ಕಿರಲಿಲ್ಲ. ಆರನೇ ಪಾಯಿಂಟ್ ನಲ್ಲಿ ಸಿಕ್ಕಿದೆ. ಈಗ ಇನ್ನೂ ಸಿಗಬಹುದು ಅಂತ ಹೇಳಿ ಆತ ಅನ್ಕೊಂಡಿದ್ದಾನೆ. ನೇತ್ರಾವತಿಯ ಸ್ನಾನಘಟ್ಟದ ಆರನೇ ಪಾಯಿಂಟ್ನ ರೋಚಕ ಕಾರ್ಯಾಚರಣೆಯನ್ನ ಟಿವಿ ಫೈವ್ ನಲ್ಲಿ ನೀವು ಕೂಡ ವೀಕ್ಷಣೆ ಮಾಡ್ತಾ ಇದ್ದೀರಾ ನೇರವಾಗಿ. ನೋಡಿ, ಅಲ್ಲಿ ಇನ್ನೂ ಅಗಿಯುವಂತ ಕೆಲಸ ಆಗ್ತಾ ಇದೆ, ಇನ್ನೂ ಆಳಕ್ಕೆ ಹೋಗ್ತಾ ಇದ್ದಾರೆ. ಆ ಎಲುಬುಗಳು ಯಾರದ್ದು ಅನ್ನೋದು ಗೊತ್ತಾಗಬೇಕು. ಬುರುಡೆ ಸಿಕ್ಕರೆ ಇನ್ನೂ ಬಹಳ ತನಿಖೆಗೆ ಅನುಕೂಲ ಆಗುತ್ತಂತೆ, ಅಂದ್ರೆ ವೈಜ್ಞಾನಿಕವಾಗಿ, ಅಂದ್ರೆ ಅಲ್ಲಿ ಆ ವಯಸ್ಸನ್ನು ಕೂಡ ಅಳಿಬಹುದು. ನೋಡ್ತಾ ಇದ್ದೀವಿ, ಫಾರೆನ್ಸಿಕ್ ಅಧಿಕಾರಿಗಳು ಕೈಯಲ್ಲಿ ಕವರ್ಗಳನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಸಿಕ್ಸ್ ಪಾಯಿಂಟ್ ಮುಗೀತು ಅಂತ ಅನಿಸ್ತಾ ಇದೆ. ಮತ್ತೆ ಈಗ ಕಾರ್ಯಾಚರಣೆ ಶುರುವಾಗುತ್ತೆ. ಕವರ್ ನೋಡ್ತಾ ಇದ್ದೀವಿ, ಅದರಲ್ಲಿ ಅಲ್ಲಿ ಏನೇನು ಪತ್ತೆಯಾಗಿದೆ ಅದನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಸಮಾಧಿಯಾಗಿರುವಂತಹ ಎಕ್ಸ್ಕ್ಲೂಸಿವ್ ಆಗಿರುವಂತಹ ಆ ಕಾರ್ಯಾಚರಣೆಯನ್ನ ನೋಡ್ತಾ ಇದ್ದೀರಿ. ಯಾವ ಸಿನಿಮಾಗಿಂತಲೂ ಕೂಡ ರೋಚಕವಿಲ್ಲ ಇದು, ಅಂದ್ರೆ ಯಾವ ಸಿನಿಮಾಗಿಂತ ಕಡಿಮೆ ಇಲ್ಲ ಇದು. ಒಂದು ರೀತಿ ಥ್ರಿಲ್ಲರ್ ಸಸ್ಪೆನ್ಸ್ ಮೂವಿಗಿಂತ ರಣರೋಚಕವಾಗಿರುವಂತಹ ಬೆಳವಣಿಗೆಗಳಾಗುತ್ತಾ ಇದೆ ಇವತ್ತು. ಆ ಆರನೇ ಪಾಯಿಂಟ್ನಲ್ಲಿ ಮೂಳೆಗಳು ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಈಗ ಅನಾಮಿಕ ಹೇಳಿದ ಕಥೆಗಳು ಒಂದೊಂದಾಗೆ ಹೊರಗಡೆ ಬರ್ತಾ ಇದೆ. ಅಲ್ಲಿ ಹೆಣವನ್ನ ಹೂಳಲಿಕ್ಕೆ ಅವಕಾಶ ಇತ್ತ? ಅಲ್ಲಿ ಆಲ್ರೆಡಿ ಸ್ಮಶಾನ ಇದೆ. ಆಯಿತು, ಅದು ಅದು ಅನಾಥ ಶವನೋ ಅಥವಾ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಅದಕ್ಕೆ ಅಂತಾನೆ ಅಲ್ಲಿ ಸ್ಮಶಾನಗಳಿರುತ್ತೆ. ಅದನ್ನು ಬಿಟ್ಟು ಕಾಡಿನಲ್ಲಿ ಹೆಂಗೆ ಹೂಡ್ಲಿಕ್ಕೆ ಸಾಧ್ಯ? ಈತನಿಗೆ ಹೇಳಿದಂಥವ್ರು ಯಾರು? ನಿಜಕ್ಕೂ ಆತ ಮಾಡಿದಂಥ ಆರೋಪಗಳೆಲ್ಲವೂ ಕೂಡ ಸತ್ಯನಾ? ದಿಗಿಲು ಬಡಿಸ್ತಾ ಇದೆ ಇದು ಕೆಲವೊಬ್ಬರಿಗೆ. ಈ ರೋಚಕವಾದಂಥ ಕಾರ್ಯಾಚರಣೆ ನಿರ್ಣಾಯಕವಾದಂಥ ಹಂತ ಅಂತ ಹೇಳಂಗಿಲ್ಲ. ಈಗ ಅಸಲಿ ಆಟ ಶುರುವಾಗಿದೆ. ಆತ ಹೇಳಿರುವಂತಹ ಕೆಲವೊಂದಿಷ್ಟು ರೋಚಕವಾದಂತಹ ಕಹಾನಿಗಳು, ಆ ಪುಟಗಳು ಒಂದೊಂದೇ ತೆರೆದುಕೊಳ್ಳಬಹುದು. ಆರನೇ ಪಾಯಿಂಟ್ನಲ್ಲಿ ಮೂರು ಮೂರಡಿಗೆ ಮೂರಡಿಗೆ ಆ ಮೂಳೆಗಳು ಸಿಕ್ಕಿದಾವಂತೆ. ಇನ್ನು ಯಾವ ಯಾವ ಪಾರ್ಟ್ಗಳು ಸಿಗುತ್ತೋ ಅದು ಗೊತ್ತಿಲ್ಲ ನಮಗೆ. ಆದರೆ ಮುಂದೆ ನಡೆಯುವಂಥ ಕೆಲಸಗಳು ಕೂಡ ಬಹಳ ಸವಾಲಿನ ಕೆಲಸ ಅಧಿಕಾರಿಗಳಿಗೆ. ಆ ಮಣ್ಣು ಪರೀಕ್ಷೆ ಮಾಡಬೇಕಾಗತ್ತೆ, ಮೂಳೆಗಳ ಪರೀಕ್ಷೆ ಮಾಡಬೇಕಾಗತ್ತೆ, ವಯಸ್ಸಿನ ಆ ಏನು ವಯಸ್ಸಿನ ಮಿತಿ ಕೂಡ ತೆಗೆದುಕೊಳ್ಬೇಕಾಗತ್ತೆ. ಅಂದರೆ ಯಾವ ವಯಸ್ಸಿಂದು ಅಂಥೇಳಿ ಬಾಡಿ, ಜೊತೆಗೆ ಅದು ಯಾವ ಥರ ಸತ್ತಿರಬಹುದು, ಅಂದರೆ ಕೊಲೆಗಳು ಮಾಡಿದ್ದ ಅಥವಾ ಆತ್ಮ ಆತ್ಮಹತ್ಯೆ ಅಂದರೆ ಅಲ್ಲಿ ಯಾರು ಬಂದು ಆತ್ಮಹತ್ಯೆ ಮಾಡಿಕೊಂಡ್ರೂ ಕೂಡ ಡೆಡ್ ಬಾಡಿ ಕೊಚ್ಕೊಂಡು ಹೋಗಿರುವಂಥ ಸಾಧ್ಯತೆಗಳು ಇರ್ತವೆ. ಆದರೆ ಆಳಕ್ಕೆ ಹೆಂಗೆ ಸಿಗುತ್ತೆ ಆತ್ಮಹತ್ಯೆ ಮಾಡಿಕೊಂಡಿದ್ದು? ಹಾಗಾಗಿನೇ ಈಗ ಆತ ಹೇಳಿರುವಂಥದ್ದು ಅಲ್ಲಿ ಸಿಕ್ಕಿರೋದು ಒಂದಕ್ಕೊಂದು ಸಾಮ್ಯತೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಡಿ ಎನ್ ಎ ಪರೀಕ್ಷೆ ಮಾಡಬೇಕಾಗತ್ತೆ. ಯಾರ್ದು ಆ ಮೂಳೆ ಅನ್ನೋದು ಮೊದಲು ಅಧಿಕಾರಿಗಳು ಕನ್ಫರ್ಮ್ ಮಾಡಬೇಕಾಗತ್ತೆ. ಅಲ್ಲಿವರೆಗೂ ಕೂಡ ಸವಾಲಿದೆ. ಖಂಡಿತ ಸುಲಭ ಇಲ್ಲ ರೀ ಇದು. ನಾವು ಹೇಳಿ ನಾವು ಹೇಳ್ಕೊಳ್ಳೋಂಗೆ ಆಯ್ತಪ್ಪ ಮೂಳೆ ಸಿಕ್ಬಿಡ್ತು, ಅದು ಕೊಲೆನ ಆತ್ಮಹತ್ಯೆನ ಹೇಳ್ಬೋದಾ ಅಂಥೇಳಿ ಇಲ್ಲ. ಅದು ಖಂಡಿತವಾಗ್ಲೂ ಅಧಿಕಾರಿಗಳಿಗೆ ಚಾಲೆಂಜ್ ಆಗಿರುತ್ತೆ. ಭಾಳ ಸೂಕ್ಷ ಸೂಕ್ಷ್ಮವಾಗಿ ಅದನ್ನು ಅವರು ಪರಿಶೀಲನೆ ಮಾಡಬೇಕಾಗತ್ತೆ. ನೋಡಿ, ಮತ್ತೇನೋ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ, ಅಧಿಕಾರಿಗಳಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅಲ್ಲಿ ಸೋಕೋ ಟೀಮ್ ಇದೆ. ಈಗ ಕೂಲಿ ಆಳುಗಳು ಸ್ವಲ್ಪ ಜನ ರೆಸ್ಟ್ ತೆಗೆದುಕೊಳ್ತಾ ಇದ್ದಾರೆ. ಮತ್ತೊಂದು ಪಾಯಿಂಟ್ ಕಡೆ ಬಂದಿದ್ದಾರೆ ನೋಡಿ, ನೋಡ್ತಾ ಇದ್ದೀವಿ ಎಡಭಾಗದಲ್ಲಿ. ಆ ಪಾಯಿಂಟ್ನಲ್ಲೂ ಕೂಡ ಈಗ ಅಗೆಯುವಂಥ ಕೆಲಸ ಶುರುವಾಗುತ್ತೆ. ಕೈಯಲ್ಲಿ ಕವರ್ಗಳನ್ನು ಇಟ್ಕೊಂಡಿದ್ದಾರೆ ಅಧಿಕಾರಿಗಳು, ಪ್ಲಾಸ್ಟಿಕ್ ಕವರು. ಅದರಲ್ಲಿ ಅಲ್ಲಿ ಸಿಕ್ಕಿರುವಂತಹ ಕೆಲವೊಂದಿಷ್ಟು ಅವಶೇಷಗಳನ್ನು ತುಂಬಿಕೊಂಡಿದ್ದಾರೆ. ಮತ್ತು ಪ್ರಣಬ್ ಮೊಹಂತಿಯವರು ಕೆಲವೇ ಕ್ಷಣಗಳಲ್ಲಿ ಆ ಸ್ಥಳಕ್ಕೆ ಬರ್ತಾರೆ. ಇಡೀ ಜಗತ್ತಿಗೆ ಸತ್ಯ ಗೊತ್ತಾಗಬೇಕಾಗಿದೆ. ಅಲ್ಲಿ ಶವಗಳನ್ನು ಹೂತಿದ್ದು ಭೀಮ ಆಗಿರ್ಬೋದು, ಆದರೆ ಶವನ ಆತನಿಗೆ ಹೂಳ್ಲಿಕ್ಕೆ ಹೇಳದಂಥವ್ರು ಯಾರು? ಆ ಕಥೆಗಳು ಗೊತ್ತಾಗಬೇಕಷ್ಟೇ ಜನರಿಗೆ. ಅದು ಸತ್ಯನೋ ಸುಳ್ಳೋ ನಮ್ಗೆ ಗೊತ್ತಿಲ್ಲ. ಆತ ಹೇಳಿರೋದು ನಿಜ ಅಂತ ಅನ್ನಿಸ್ತಾ ಇದೆ, ಅಂದರೆ ಶವಗಳನ್ನು ನಾನು ಹೂತಿದ್ದೇನೆ ಅಂಥೇಳಿ. ಈಗ ಉಳಿದಂಥ ಮೂಳೆಗಳು ಎಲ್ಲಿ ಹೋದವು ಅನ್ನೋ ಸಹ ಸಹಜವಾಗಿ ಕೇಳಬಹುದು. ನೋಡಿ, ಆ ಮೂಳೆಗಳು ಕೂಡ ಸವಿಯುವಂತಹ ಲಕ್ಷಣಗಳನ್ನು ಹೊಂದಿರ್ತವೆ. ಮಣ್ಣಿನಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿರ್ಬೋದು. ಹಾಗಾಗಿನೇ ಹಂತ ಹಂತವಾಗಿ ಸವಳಕೆ ಅಂದರೆ ಸವೆದು ಹೋಗಿರಬಹುದು, ಆ ಸಾಧ್ಯತೆಗಳು ಕೂಡ ಇರ್ತವೆ. ಈಗ ಕೈ ಮೂಳೆ ಅಂತಂದರೆ ಕಂಪ್ಲೀಟ್ ಕೈ ಮೂಳೆ ಸಿಕ್ಕಿರೋದಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಸಿಕ್ಕಿರುತ್ತೆ. ಕಾಲು ಮೂಳೆ ಅಂತಂದರೆ ಅದು ಒಂದು ತುಂಡಷ್ಟು ಸಿಕ್ಕಿರುತ್ತೆ. ಹಾಗಾಗಿನೇ ಅದರ ಮೇಲೇ ಅಧಿಕಾರಿಗಳು ತೀವ್ರವಾದಂಥ ಒಂದು ಸಂಶೋಧನೆಯನ್ನು ಮಾಡಬೇಕಾಗುತ್ತೆ. ಈಗ ಈಗ ನಂತರದಲ್ಲಿ ಅದರ ವರದಿ ಬಂದ ಮೇಲೆ ನೋಡಿ, ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಇದು ಕೊಲೆ ಆಗಿರ್ಬೋದು. ನೋಡಿ, ಮೊದಲು ಗೊತ್ತಾಗಬೇಕಾಗಿರೋದು ಕೊಲೆ ಆಗಿದೆಯಾ ಇಲ್ವಾ. ಒಂದೇ ಮೂಳೆ ಇಟ್ಕೊಂಡು ಕಂಡು ಹಿಡಿಯೋಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬಹುದು. ಆದರೂ ಕೂಡ ತಂತ್ರಜ್ಞಾನ ಬಹಳ ಮುಂದುವರೆದಿದೆ. ಕಂಡು ಹಿಡಿದೇ ಹಿಡಿತಾರೆ. ಒಂದು ಕೂದಲು ಮೇಲೆ ಕಂಡು ಹಿಡಿತಾರೆ. ಒಂದು ಕೂದಲು ಸಿಕ್ಕರೆ ಸಾಕು, ಅದ್ರ ಮೇಲೇ ಎಂತಹ ಕೊಲೆ ರಹಸ್ಯಗಳನ್ನು ಕೂಡ ನಮ್ಮ ಅಧಿಕಾರಿಗಳು ಭೇದಿಸಿದಂಥ ಉದಾಹರಣೆಗಳಿದ್ದಾವೆ. ಹಾಗಾಗಿ ಈ ಮೂಳೆಯನ್ನು ಇಟ್ಕೊಂಡು ಯಾವ ರೀತಿ ಅವರು ತನಿಖೆಯನ್ನು ಶುರು ಮಾಡ್ತಾರೆ, ಇನ್ಮೇಲೆ ಅವರಿಗೆ ಚಾಲೆಂಜ್ಗಳು ಜಾಸ್ತಿ ಆಗುತ್ತಾ ಹೋಗುತ್ತೆ. ಅದು ಗಂಡಿಂದ ಅಥವಾ ಹೆಣ್ಣಿಂದ.
ಎಷ್ಟು ವರ್ಷಗಳ ಹಿಂದೆ ಇಲ್ಲಿ ಹೂಳಲಾಗಿದೆ, ಕೊಲೆ ಮಾಡಿದ್ದಾರಾ ಅಥವಾ ಇಲ್ವಾ, ಅತ್ಯಾಚಾರ ಆಗಿದೆಯಾ, ಅದನ್ನು ಕೂಡ ಕಂಡುಹಿಡಬೇಕು ಅಂತ ಹೇಳಿದ್ರೆ ಚಾಲೆಂಜಿಂಗ್ ಆಗಿದೆ. ಮತ್ತು ಯಾರ್ದು ಅನ್ನೋದು ಗೊತ್ತಾಗಬೇಕು. ಈಗ ಯಾವ ಕಂಪ್ಲೇಂಟ್ಗಳು ಬರ್ತಾನೆ ಇಲ್ವಲ್ಲ. ಈಗ ಅನನ್ಯ ಭಟ್ ಅವರು ಕಾಣೆ ಆಗಿದ್ರು ಅಂತ ಅವ್ರ ತಾಯಿ ಬಂದಿದ್ದಾರೆ. ಅನನ್ಯ ಭಟ್ ಅವರು ಧರ್ಮಸ್ಥಳಕ್ಕೆ ಬಂದಿದ್ದರು, ಅವ್ರು ಕಾಣಿಸ್ತಾ ಇಲ್ಲ ಅಂಥೇಳಿ. ಹಾಗಾಗಿನೇ ಈಗ ಡಿ ಎನ್ ಎ ಟೆಸ್ಟ್ ಮಾಡಬೇಕಾಗತ್ತೆ. ಯಾರೆಲ್ಲ ಹೀಗೆ ನಾಪತ್ತೆ ಆಗಿದ್ದಾರೆ ನಮ್ಮ ಕುಟುಂಬದವರು ಅಂತ ಬರ್ತಾರೋ ಬಹುಶಃ ಅವರ ಡಿ ಎನ್ ಎ ಕೂಡ ಅಲ್ಲಿ ಟೆಸ್ಟ್ ಮಾಡ್ಬೋದು. ಈ ಮೂಳೆದ್ದು ಕೂಡ ತೆಗೆದುಕೊಂಡು ಮ್ಯಾಚ್ ಮಾಡ್ಬೋದು. ಅದಾದ ಮೇಲೆ ಅದು ಯಾರದ್ದು ಏನು ಎತ್ತ ಅನ್ನೋದು ಕೂಡ ಗೊತ್ತಾಗುತ್ತೆ. ಬಟ್ ಈಗಂತೂ ಆ ಅನಾಮಿಕ ಹೇಳಿರುವಂತಹದ್ದು ಸತ್ಯ ಅನ್ನೋದು ಗೊತ್ತಾಯಿತು. ನಾನು ಶವಗಳನ್ನು ಈ ಜಾಗದಲ್ಲಿ ಹೂತಿದ್ದೇನೆ ಅಂಥೇಳಿ. ಮೂಳೆಗಳಂತೂ ಪತ್ತೆಯಾಗಿದ್ದಾವೆ. ಆ ಮೂಳೆಯಲ್ಲೇನು ಏಕಾಏಕಿ ಪ್ರತ್ಯಕ್ಷ ಆಗಿರೋದಿಲ್ಲ. ಹೂತು ಹಾಕಿದ್ದೇ ಅದು ಆಳಕ್ಕೆ, ಆಳದಲ್ಲಿ ಸಿಕ್ಕಿದೆ ಅಂದರೆ ಅದು ಹೂತು ಹಾಕಿದ್ದೇನೆ. ಆದರೆ ಅದರ ಹಿಂದಿನ ರೋಚಕವಾದಂತಹ ಸತ್ಯಗಳು ಗೊತ್ತಾಗಬೇಕು. ಬುರುಡೆ ಸಿಕ್ಕರೆ ಅದಿನ್ನೂ ತನಿಖೆಗೆ ಅನುಕೂಲ ಆಗುತ್ತೆ. ಹಾಗಾಗಿನೇ ಈಗ ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಕೂಡ ನಿರಂತರವಾಗಿ ಆ ಕಾರ್ಯಾಚರಣೆ ತೊಡಗಿದ್ದಾರೆ. ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ತಾ ಇದೆ. ಇದರಲ್ಲಿ ಯಾವುದೇ ಡೌಟ್ ಬೇಡ ರೀ, ಅಲ್ಲೆಲ್ಲರೂ ಸಮ್ಮುಖದಲ್ಲೇ ಆಗ್ತಾ ಇದೆ. ನೀವೇ ಟಿ ವಿ ಫೈಲ್ ನೋಡ್ತಾ ಇದ್ದೀರಿ, ನೇರವಾಗಿ ಕಾಣಿಸ್ತಾ ಇದೆ ಅಗಿಯೋದು, ಅಲ್ಲಿ ಮೂಳೆಗಳನ್ನು ಸಂಗ್ರಹ ಮಾಡೋದು. ಪಾರದರ್ಶಕವಾಗಿ ತನಿಖೆ ಅಂತೂ ರಾಜ್ಯ ಸರ್ಕಾರ ಎಸ್ ಐ ಟಿ ಮೂಲಕ ನಡೆಸ್ತಾ ಇದೆ.